Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋ ಗುಲಾಬಿ ಗಿಡದ ಬಗ್ಗೆ. ಬೇಸಿಗೆಯಲ್ಲಿ ಗುಲಾಬಿ ಗಿಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಅದಕ್ಕೆ ಫರ್ಟಿಲೈಸರ್ ಕೊಡೋದಕ್ಕೂ ಮುಂಚೆ ಯಾವೆಲ್ಲ ಒಂದು ಟಿಪ್ಸನ್ನು ಫಾಲೋ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ಕೂಡ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಗುಲಾಬಿ ಗಿಡ ಚಳಿಗಾಲದ ನಂತರ ಬೇಸಿಗೆಗೆ ಕಾಲಿಟ್ಟ ನಂತರ ಇದರಲ್ಲಿ ಏನಾಗುತ್ತೆ ಅಂತಂದರೆ ಹೈಬ್ರಿಡ್ ಗಿಲ ಗುಲಾಬಿ ಗಿಡಗಳು ಡಾರ್ಮೆನ್ಸಿಗೆ ಒಳಗಾಗುತ್ತೆ. ಅಂತಂದರೆ ಸ್ವಲ್ಪ ಇದರಲ್ಲಿ ಗ್ರೋತ್ ಕಡಿಮೆ ಆಗುತ್ತೆ, ಫ್ಲವರಿಂಗ್ ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಈ ದೇಸಿ ಗುಲಾಬಿ ಹೂ ಏನಿರುತ್ತಲ್ಲ, ಇದು ಇವಾಗ ತುಂಬ ಚೆನ್ನಾಗಿ ಹೂಗಳನ್ನು ಕೊಡುತ್ತೆ. ಸೊ ಹಾಗಾಗಿ ನೀವು ನರ್ಸರಿಯಿಂದ ಗುಲಾಬಿ ಗಿಡಗಳನ್ನು ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಇವಾಗ ನೀವು ತರೋದು ದೇಸಿ ಗುಲಾಬಿ ಗಿಡಗಳನ್ನು ಒಳ್ಳೆಯದು. ಆದರೆ ಹೈಬ್ರಿಡ್ ಗುಲಾಬಿ ಗಿಡಗಳನ್ನು ತರೋದು ನೀವು ಯೋಚನೆ ಮಾಡ್ತಾ ಇದ್ದರೆ ಅದರ ಆರೈಕೆ ತುಂಬಾ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಬಟನ್ ರೋಸಸ್ ಕೂಡ ನೀವು ಇವಾಗ ಈಸಿಯಾಗಿ ತೊಗೊಂಡು ಬರ್ಬೋದು. ನೋಡಿ, ಜೊತೆಗೆ ಕಾಲ ಬದಲಾದ ನಂತರ ಪ್ರತಿಯೊಂದು ಗಿಡದಲ್ಲೂ ಕೆಲವೊಂದು ಬದಲಾವಣೆಗಳಾಗತ್ತೆ. ಅದೇನು ಅಂತಂದರೆ ಗುಲಾಬಿ ಗಿಡ ಚಳಿಗಾಲ ಆದ ನಂತರ ಹೆವಿ ಫ್ಲವರಿಂಗ್ ಮಾಡಿದ ನಂತರ ಮತ್ತೆ ತನ್ನ ಗ್ರೋತನ್ನು ಪಡ್ಕೊಳ್ಳುತ್ತೆ. ನಾವು ಫೆಬ್ರವರಿಯಲ್ಲಿ ಏನು ಮಾಡಿದ್ವಿ, ಹಾರ್ಡ್ ಪ್ರೂನಿಂಗ್ ಮಾಡಿ ಕೆಲವೊಂದು ಗಿಡಗಳ ರೂಟ್ ಪ್ರೂನಿಂಗ್ ಮಾಡಾಗಿ ಮಾಡೋದಾಗಿರ್ಬೋದು, ಟ್ರಿಮ್ಮಿಂಗ್ ಮಾಡೋದಾಗಿರ್ಬೋದು, ರೀಪಾಟಿಂಗ್ ಮಾಡೋದಾಗಿರ್ಬೋದು ಮಾಡಿದ್ವಿ. ಅದಾದ ನಂತರ ಇದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಇದರಲ್ಲಿ ಬೇಸಲ್ ಶೂಟ್ಸ್ ಬರ್ತಾ ಇದೆ. ಸೊ ಈ ವಿಡಿಯೋನಲ್ಲಿ ನಾನು ಮುಖ್ಯವಾಗಿ ಇದೇ ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈ ರೀತಿ ಬೆಸಲ್ ಶೂಟ್ಸ್ ಚೆನ್ನಾಗಿ ಬರಬೇಕು, ಅವು ಹೆಲ್ದಿಯಾಗಿ ಬರಬೇಕು ಅಂತಂದರೆ ಯಾವ ರೀತಿ ನಾವು ಗಿಡಗಳನ್ನು ಆರೈಕೆ ಮಾಡಬೇಕು, ಜೊತೆಗೆ ಅದಕ್ಕೆ ಏನು ಫರ್ಟಿಲೈಸರ್ ಕೊಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಗುಲಾಬಿ ಗಿಡದಲ್ಲಿ ಬೆಸಲ್ ಶೂಟ್ಸ್ ಬಂದರೆ ಆ ಒಂದು ಚಿಗುರು ಆಗಿರ್ಬೋದು, ಆ ಒಂದು ಬ್ರಾಂಚ್ ಏನಾಗಿರುತ್ತೆ ತುಂಬಾ ಹೆಲ್ದಿಯಾಗಿರುತ್ತೆ. ಗ್ರಾಫ್ಟೆಡ್ ಪಾಯಿಂಟ್ನ ಸ್ವಲ್ಪ ಹತ್ತಿರದಲ್ಲಿಂದನೇ ಆ ಒಂದು ಬ್ರಾಂಚಸ್ ಬರುತ್ತೆ. ಅದರ ಕೆಳಗಡೆ ಇರುವಂಥ ಬ್ರಾಂಚಸ್ನಲ್ಲಿ ಏನಾದರೂ ಚಿಗುರು ಬಂದರೆ ಅದು ಸಕ್ಕರಾಗಿರುತ್ತೆ. ಅಂದರೆ ಅದು ಈ ಜಂಗ್ಲಿ ಒಂದು ಗಿಡ ಏನಿರುತ್ತಲ್ಲ ಅದರ ಮೇಲೆ ಒಂದು ಇನ್ನೊಂದು ಗಿಡವನ್ನು ಗ್ರಾಫ್ಟ್ ಮಾಡಿರ್ತಾರೆ. ಸೊ ಹಾಗಾಗಿ ಯಾವ ಒಂದು ಗ್ರಾಫ್ಟೆಡ್ ನೋಡಿರುತ್ತಲ್ಲ ಅದರ ಮೇಲ್ಗಡೆಯಿಂದ ಬರುವಂಥ ಚಿಗುರು ಮಾತ್ರ ಹೂಗಳನ್ನು ಕೊಡುತ್ತೆ. ಅದರ ಕೆಳಗಡೆ ಇರುವಂಥ ಪಾರ್ಟಲ್ಲಿ ಏನಾದರೂ ಚಿಗುರು ಬರ್ತಾ ಇದ್ದರೆ ಅದು ಚೆನ್ನಾಗಿ ಫ್ಲವರಿಂಗ್ ಕೊಡಲ್ಲ. ಅದರಿಂದ ಮೇನ್ ಗಿಡ ಏನಿರುತ್ತೆ ಅದು ಒಣಗಿ ಹೋಗುತ್ತೆ. ನೋಡಿ, ನಾನು ಮೊದಲಿಗೆ ಏನು ಹೂವನ್ನು ತೋರಿಸಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಆ ಒಂದು ಗಿಡ ಇದು. ಲಾಸ್ಟ್ ಇಯರ್ ಅದರಲ್ಲಿ ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗಿತ್ತು. ಅದು ಮತ್ತೆ ಇವಾಗ ಏನಾಗಿದೆ, ಗ್ರೋತ್ ಪಡ್ಕೊಂಡ್ಬಿಟ್ಟು ತುಂಬ ಚೆನ್ನಾಗಿ ಇದರಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಸೊ ನಾನು ಹೇಳ್ತಾ ಇದ್ದೆ, ಬೆಸಲ್ ಶೂಟ್ಸ್ ಬರಬೇಕು ಅಂತಂದರೆ ಗುಲಾಬಿ ಗಿಡದಲ್ಲಿ ನಾವು ಚೆನ್ನಾಗಿ ಆರೈಕೆ ಮಾಡಬೇಕು. ಜೊತೆಗೆ ಮಣ್ಣು ತುಂಬ ಚೆನ್ನಾಗಿ ರೆಡಿಯಾಗಿರಬೇಕು. ಜೊತೆಗೆ ಮಣ್ಣು ಆ್ಯಸಿಡಿಕ್ ಆಗಿರುವಂತೆ ನಾವು ಪೂರ್ತಿಯಾಗಿ ಗಮನ ವಹಿಸಬೇಕು. ಮಣ್ಣು ಸ್ವಲ್ಪನಾದರೂ ಆಲ್ಕಲೈನ್ ಆಯಿತು ಅಂತಂದರೆ ಗುಲಾಬಿ ಗಿಡ ಖಂಡಿತ ಉಳಿಯಲ್ಲ. ಇದರಿಂದ ಗುಲಾಬಿ ಗಿಡದಲ್ಲಿ ಗ್ರೋತ್ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಚಿಗುರು ಬರ್ತಿರ್ಬೇಕಾದ್ರೆ ಮೇಲಿನ ಮೇಲೆ ನಾವು ಗುಲಾಬಿ ಗಿಡದ ಮೇಲೆ ಮಾರ್ನಿಂಗ್ ಹಾಗೂ ಈವ್ನಿಂಗ್, ಮುಂಜಾನೆ ಮತ್ತು ಸಾಯಂಕಾಲ ಪ್ಲೇನ್ ನೀರಿನಿಂದ ಸ್ಪ್ರೇ ಮಾಡ್ತಾನೆ ಇರಬೇಕು. ಆ ನಂತರ ಗುಲಾಬಿ ಗಿಡದಲ್ಲಿ ಇವಾಗ ಈ ಹೈಬ್ರಿಡ್ ಫ್ಲವರ್ಸ್ ಏನಿರುತ್ತಲ್ಲ ಇವು ಚಿಕ್ಕದಾಗ್ತಾ ಹೋಗುತ್ತೆ. ಆದರೆ ದೇಸಿ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಫ್ಲವರ್ಸ್ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ ನೋಡಿ, ಈ ರೀತಿ ಹಿಸ್ ಬಿಸಿಲು ಹೆಚ್ಚಾದ ನಂತರ ಎಲೆಗಳು ಒಣಗ್ತಾ ಹೋಗುತ್ತೆ, ಬ್ರೌನಿಷ್ ಆಗ್ತಾ ಹೋಗುತ್ತೆ. ಈ ರೀತಿ ಇದ್ದಾಗ ನೀವೇನು ಮಾಡಬೇಕು, ತುಂಬಾ ಬಿಸಿಲು ಬರ್ತಾ ಇದ್ದರೆ ಗಿಡಗಳನ್ನು ಸ್ವಲ್ಪ ಶೇಡಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಗ್ರೀನ್ ನೆಟ್ ನಿಮಗೆ ಹಾಕೋದಕ್ಕೆ ಅನುಕೂಲ ಇದ್ದರೆ ದಯವಿಟ್ಟು ಗ್ರೀನ್ ನೆಟ್ಟನ್ನು ಯೂಸ್ ಮಾಡಿ. ಇದರಿಂದ ಗುಲಾಬಿ ಗಿಡದಲ್ಲಿ ಈ ರೀತಿ ಬ್ರೌನ್ ಲೀವ್ಸ್ ಆಗೋದು ಅಥವಾ ಡೈಬ್ಯಾಕ್ ಆಗೋದನ್ನು ನಾವು ತಡೆಗಟ್ಟಬಹುದು. ಇನ್ನು ಮುಂದೆ ಗುಲಾಬಿ ಗಿಡಗಳನ್ನು ಹಾರ್ಡ್ ಪ್ರೂನಿಂಗ್ ಮಾಡೋದಾಗಿರ್ಬೋದು, ರೂಟ್ ಪ್ರೂನಿಂಗ್, ರೀಪೋಟಿಂಗ್ ಮಾಡೋದನ್ನು ಮಾಡಲೇಬೇಡಿ. ನೀವು ಸಾಫ್ಟ್ ಪ್ರೂನಿಂಗ್ ಅಂದರೆ ಟಿಪ್ ಪ್ರೂನಿಂಗ್ ಮಾಡೋದನ್ನು ವರ್ಷ ಪೂರ್ತಿ ಮಾಡ್ಬೋದು, ಆದರೆ ಯಾವುದೇ ರೀತಿ ಹಾರ್ಡ್ ಪ್ರೂನಿಂಗ್ ಮಾಡಬೇಡಿ. ನೋಡಿ, ಈ ರೀತಿ ಒಂದು ಗ್ರಾಫ್ಟೆಡ್ ಪೋರ್ಷನ್ ಏನಿರುತ್ತಲ್ಲ, ಇದರ ಮೇಲ್ಗಡೆ ಏನು ಬ್ರಾಂಚಸ್ ಬರುತ್ತೆ ಇವು ಪರ್ಮನೆಂಟ್ ಬ್ರಾಂಚಸ್. ಅದರ ಕೆಳಗಡೆ ಬರುವಂಥ ಬ್ರಾಂಚಸ್ ಏನಿರುತ್ತೆ ಅದು ಜಂಗ್ಲಿ ಬ್ರಾಂಚಸ್ ಇರುತ್ತೆ. ಸೊ ನೋಡಿ, ಇದರ ಕೆಳಗಡೆ ಬರುವಂಥ ಬ್ರಾಂಚಸ್ ಏನಾದರೂ ಬರ್ತಾ ಇದ್ದರೆ ಅದರಲ್ಲಿ ಏಳು ಎಲೆಗಳಿದ್ದರೆ ಅದು ದಯವಿಟ್ಟು ಕಟ್ ಮಾಡಿ ಆದಷ್ಟು ಬೇಗ ತೆಗೆದಾಕ್ಬಿಡಿ. ಇಲ್ಲ ಅಂತಂದರೆ ಇದೇನು ಮಾಡುತ್ತೆ, ಮೇನ್ ಗಿಡವನ್ನೇ ಒಣಗಿಸಿ ಬಿಡುತ್ತೆ. ಆನಂತರ ನೆಕ್ಸ್ಟ್ ಬಂದು ಫರ್ಟಿಲೈಸರ್ ಏನು ಕೊಡಬೇಕು ಈ ರೀತಿ ಬೆಸಲ್ ಶೂಟ್ಸ್ ಬರಬೇಕು ಅಂತಂದರೆ ನೋಡಿ, ನಾನಿಲ್ಲಿ ಒಂದು ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಪೊಟ್ಯಾಷಿಯಮ್ ಮತ್ತು ಫಾಸ್ಫರಸ್ ಹೇರಳವಾಗಿರೋದ್ರ ಜೊತೆಗೆ ಇದರಲ್ಲಿ ಮೆಗ್ನೀಷಿಯಮ್ ಕೂಡ ಚೆನ್ನಾಗಿದೆ. ಐರನ್ ಕಂಟೆಂಟ್ ಇರೋದ್ರಿಂದ ಐರನ್ ಏನು ಮಾಡುತ್ತೆ, ಗಿಡಗಳ ಬ್ರಾಂಚಸ್ ಹೆಲ್ದಿಯಾಗಿ ಬರೋದಕ್ಕೆ, ಗಿಡದ ಎಲೆಗಳು ಹಳದಿಯಾಗೋದನ್ನು ಇದು ತಡೆಗಟ್ಟುತ್ತೆ. ಈ ಒಂದು ಆಲೂಗಡ್ಡೆ ಇಲ್ಲ ಬದಲಾಗಿ ನೀವೇನು ಮಾಡ್ಬೋದು, ಇದರ ಸಿಪ್ಪೆಯನ್ನು ಕೂಡ ನೀವು ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡು ಗಿಡಗಳಿಗೆ ಕೊಡ್ಬೋದು. ಇದರ ಬಗ್ಗೆನೂ ನಾನು ಹಿಂದೆ ವಿಡಿಯೋ ಡೀಟೇಲ್ ಆಗಿ ಮಾಡಿ ತೋರಿಸಿದ್ದೀನಿ, ಯಾರಾದರೂ ನೋಡಿಲ್ಲ ಅನ್ನೋರು ನೋಡ್ಬೋದು. ಆನಂತರ ನಿಮ್ಮ ಹತ್ರ ಆಲೂಗಡ್ಡೆ ಏನಾದರೂ ಸ್ವಲ್ಪ ಒಣಗೋಗ್ತಾ ಇದೆ ಅಥವಾ ಹಾಳಾಗಿದೆ ಅನ್ನುವಂಥ ಆಲೂಗಡ್ಡೆ ಇದ್ದರೂ ಕೂಡ ಅದನ್ನು ಕೂಡ ನೀವೇನು ಮಾಡ್ಬೋದು, ಗಾರ್ಡನ್ನಲ್ಲಿ ಗುಲಾಬಿ ಗಿಡದಲ್ಲಿ ಯೂಸ್ ಮಾಡ್ಬೋದು. ಅದು ಹೇಗೆ ಅನ್ನೋದಾದರೆ, ಈ ಒಂದು ಆಲೂಗಡ್ಡೆಯನ್ನು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬಿಟ್ಟು ಮಿಕ್ಸಿ ಜಾರ್ನಲ್ಲಿ ಈ ರೀತಿ ಒಂದು ಪೇಸ್ಟ್ ಥರ ರುಬ್ಕೊಂಡ್ಬಿಡಿ. ಇದರಿಂದ ಏನಾಗುತ್ತೆ, ಆಲೂಗಡ್ಡೆಯಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಅದರಲ್ಲಿ ಬರುತ್ತೆ. ಜೊತೆಗೆ ನಿಮ್ಮ ಹತ್ರ ಏನಾದರೂ ಅದರ ಸಿಪ್ಪೆ ಇದ್ದರೆ ಹಸಿಯಾಗಿರುವಂಥದ್ದು ಅದನ್ನು ಕೂಡ ನೀವು ಈ ರೀತಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಬೋದು. ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ನೀವು ಇಲ್ಲಿ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ಬೋದು. ಒಂದು ಆಲೂಗಡ್ಡೆ ಅಥವಾ ನಿಮ್ಮ ಹತ್ರ ಒಂದು ಎರಡು ಗಿಡಗಳಿದ್ದರೆ ಒಂದು ಆಲೂಗಡ್ಡೆ ಸಾಕಾಗುತ್ತೆ, ಅಥವಾ ಹೆಚ್ಚು ನಿಮ್ಮ ಹತ್ರ ಗಿಡಗಳಿದ್ದರೆ ಒಂದು ನಾಲ್ಕು ಆಲೂಗಡ್ಡೆಗಳಾದರೂ ಬೇಕು. ನಾನಿಲ್ಲಿ ಕೇವಲ ಒಂದು ಆಲೂಗಡ್ಡೆಯಿಂದ ಒಂದು ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಜ್ಯೂಸ್ ಥರ ಮಾಡ್ಕೊಂಡ್ಬಿಟ್ಟು ಇದನ್ನು ಜರಡಿ ಹಿಡ್ಕೊಳ್ಳಿ. ಈ ರೀತಿ ಜರಡಿ ಹಿಡ್ಕೊಳ್ಳೋದ್ರಿಂದ ಗಿಡಗಳಲ್ಲಿ ಈ ಒಂದು ಪಲ್ಪ್ ಹೋಗದೆ ರೀತಿ ಇರೋ ರೀತಿ ನಾವು ನೋಡ್ಕೊಳ್ಬೋದು. ಇದರಿಂದ ಫಂಗಸ್ ಆಗದೆ ಇರೋ ರೀತಿ ಕೂಡ ನಾವು ಚೆನ್ನಾಗಿ ತಡೆಗಟ್ಬೋದು. ಇದನ್ನು ಯಾವುದೇ ರೀತಿ ಪಲ್ಪನ್ನು ಗಿಡದ ಮಣ್ಣಿನಲ್ಲಾಗಿರ್ಬೋದು ಅಥವಾ ಗಿಡದ ಮೇಲಾಗಿರ್ಬೋದು ಹಾಕಲೇಬೇಡಿ. ಇದರಲ್ಲಿ ಯಾವುದೇ ರೀತಿ ಈ ಒಂದು ಪಲ್ಪ್ ಯಾವುದೇ ರೀತಿ ಗಿಡಕ್ಕೆ ಉಪಯೋಗಕ್ಕೆ ಬರಲ್ಲ. ಕೇವಲ ಅದರಲ್ಲಿರುವಂಥ ಎಕ್ಸ್ಟ್ ಜ್ಯೂಸನ್ನು ಮಾತ್ರ ನಾವೇನು ಮಾಡ್ಬೋದು, ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡ್ಬಿಟ್ಟು, ಅಂದರೆ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ನೀರು ಥರ ಯೂಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದರಿಂದ ಗಿಡಗಳಿಗೂ ಕೂಡ ಏನಾಗುತ್ತೆ, ಅದರ ಒಂದು ಬೆನಿಫಿಟ್ಸ್ ತುಂಬ ಬೇಗ ಸಿಗುತ್ತೆ. ನೋಡಿ, ನಾನಿಲ್ಲಿ ಐದುನೂರು ಎಮ್ ಎಲ್ನಷ್ಟು ನೀರನ್ನು ತಗೊಳ್ತಾ ಇದ್ದೀನಿ. ಅದರಲ್ಲಿ ಈ ಫರ್ಟಿಲೈಸರ್ ಕೂಡ ಐದು ನೂರು ಎಮ್ ಎಲ್ ಅಂದರೆ ಅರ್ಧ ಲೀಟರ್ನಷ್ಟು ರೆಡಿಯಾಗಿದೆ. ನಾನು ಎಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ಅದರ ಒಂದು ಭಾಗದಷ್ಟು ನೀರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಒಂದು ಲೀಟರ್ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆ ನಂತರ ನಾನು ಇದಕ್ಕೆ ಎರಡು ರೂಪಾಯಿ ಏನು ಪ್ಯಾಕ್ ಸಿಗುತ್ತಲ್ಲ ಕಾಫಿ ಪೌಡ್ರ್, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಯಾಕೆ ಹಾಕ್ತಾ ಇದ್ದೀನಿ ಅಂತಂದರೆ, ಈ ಬೆಸಲ್ ಶೂಟ್ಸ್ ಏನು ಬರುತ್ತಲ್ಲ, ಇದಕ್ಕೆ ನಾವು ಕಾಫಿ ಪೌಡ್ರ್ ಕೊಡೋದ್ರಿಂದ ಆ ಬರುವಂಥ ಬೆಸಲ್ ಶೂಟ್ಸ್ ತುಂಬ ಸ್ಟ್ರಾಂಗಾಗಿ ಬರುತ್ತೆ. ಜೊತೆಗೆ ಅದು ಡೈಬ್ಯಾಕ್ ಆಗಲ್ಲ ಹಾಗೂ ಬಿಸಿಲಿನ ಒಂದು ಹೀಟಿಗೆ ಅದು ಒಣಗೋದು ಕೂಡ ತಪ್ಪುತ್ತೆ. ಹಾಗಾಗಿ ನಾವು ಹಾಕುವಂಥ ಫರ್ಟಿಲೈಸರ್ ಗಿಡಗಳಿಗೆ ಚೆನ್ನಾಗಿ ತಲುಪಬೇಕು ಅಂತಂದರೆ ಈ ಕಾಫಿ ಪೌಡರ್ ಮತ್ತು ಟೀ ಪೌಡರ್ ತುಂಬ ಒಳ್ಳೆಯ ಪಾತ್ರವನ್ನು ವಹಿಸುತ್ತೆ. ಸೊ ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಕಾಫಿ ಪೌಡ್ರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಒಂದು ಫರ್ಟಿಲೈಸರನ್ನು ಡೈಲ್ಯೂಟ್ ಮಾಡಿಕೊಂಡು ಆ ನಂತರ ಗಿಡಗಳಿಗೆ ನೀವೇನು ಮಾಡ್ಬೋದು, ಒಂದು ಎರಡು ನೂರು ಎಮ್ ಎಲ್ ಅಥವಾ ಒಂದು ನೂರು ಎಮ್ ಎಲ್ನಷ್ಟು ಕೊಟ್ಟರೂ ಕೂಡ ಗಿಡದಲ್ಲಿ ಗ್ರೋತ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಮಣ್ಣನ್ನು ನೀವು ಲೂಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಡ್ರೈ ಆಗಿರುವಂಥ ಮಣ್ಣಿನಲ್ಲೇ ಕೊಡೋದು ಒಳ್ಳೆಯದು. ನೋಡಿ ಯಾವ ರೀತಿ ಇದರಲ್ಲಿ ಚಿಗುರು ಬರ್ತಾ ಇದೆ. ಈ ಚಿಗುರು ಚೆನ್ನಾಗಿ ಬರಬೇಕು ಅಂತಂದರೆ ಈ ರೀತಿಯ ಫರ್ಟಿಲೈಸರ್ಸನ್ನು ನಾವು ಗಿಡಗಳಿಗೆ ಮೇಲಿನ ಮೇಲೆ ಕೊಡ್ತಾನೆ ಇರಬೇಕು. ಈ ಒಂದು ಫರ್ಟಿಲೈಸರನ್ನು ನೀವು ಎಂಟರಿಂದ ಹತ್ತು ದಿನಗಳ ಗ್ಯಾಪಲ್ಲಿ ಗುಲಾಬಿ ಗಿಡಕ್ಕೆ ಕೊಟ್ಟು ನೋಡಿ, ನಿಮ್ಮ ಗುಲಾಬಿ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಒಳ್ಳೆಯ ಶೂಟ್ಸ್ ಬರುತ್ತೆ, ತುಂಬ ಚೆನ್ನಾಗಿ ಚಿಗುರು ಬರೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಜೊತೆಗೆ ಏನಾಗುತ್ತೆ ಅಂತಂದರೆ ಬಿಸಿಲಿನ ಒಂದು ಶಾಖಕ್ಕೆ ಗುಲಾಬಿ ಗಿಡಗಳು ಡಾರ್ಮೆನ್ಸಿಗೆ ಒಳಗಾಗಿ ತುಂಬಾ ಹಾಳಾಗೋದನ್ನು ನಾವೇನು ಮಾಡ್ಬೋದು, ಇದರಿಂದ ಸ್ವಲ್ಪ ಕಂಟ್ರೋಲ್ ಕೂಡ ಮಾಡ್ಕೊಳ್ಬೋದು. ಆ ನಂತರ ಗುಲಾಬಿ ಗಿಡದಲ್ಲಿ ಏನಾದರೂ ಫ್ಲವರ್ಸ್ ಬಂದು ಒಣಗ್ತಾ ಇದ್ದರೆ ಅದನ್ನು ಸಾಧ್ಯವಾದಷ್ಟು ಬೇಗ ಕಟ್ ಮಾಡಿ ತೆಗೆದಾಕ್ಬಿಡಿ. ಇದರಿಂದ ನಾವು ಹಾಕುವಂಥ ಫರ್ಟಿಲೈಸರ್ ಈ ರೀತಿ ಬರ್ತಿರುವಂಥ ಚಿಗುರುಗಳಿಗೆ ಮಾತ್ರ ತಲುಪುತ್ತೆ. ಇದರಿಂದ ಬರುವಂಥ ಗ್ರೋತ್ ಕೂಡ ತುಂಬ ಫಾಸ್ಟಾಗಿ ಆಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಒಂದು ವೇಸ್ಟ್ ಆಗಿರುವಂಥ ಆಲೂಗಡ್ಡೆ ಸಿಪ್ಪೆಯನ್ನಾಗಿರ್ಬೋದು ಅಥವಾ ನಿಮಗೆ ಉಪಯೋಗಕ್ಕೆ ಬರದೇ ಇರುವಂಥ ಒಂದು ಆಲೂಗಡ್ಡೆಯನ್ನು ಕೂಡ ಯಾವ ರೀತಿ ಫರ್ಟಿಲೈಸರ್ ಥರ ನಾವು ಗುಲಾಬಿ ಗಿಡಕ್ಕೆ ಬಳಸ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ನೋಡಿ, ಈ ಉಳಿದಿರುವಂಥ ಪಲ್ಪನ್ನು ಎಸಿಬಿಡಿ. ಇದರಲ್ಲಿ ಮತ್ತೊಂದು ಸರಿ ನೀರನ್ನು ಹಾಕಿಬಿಟ್ಟು ಒಂದು ದಿನ ನೆನೆಯೋದಕ್ಕೆ ಇಟ್ಟು ಆ ನಂತರ ಅದನ್ನು ಸೋಸಿ ನೀವು ಗಿಡಗಳಿಗೆ ಕೂಡ ಉಪಯೋಗಿಸ್ಕೊಡು ಉಪಯೋಗಿಸ್ಕೊಳ್ಬೋದು. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you, thank you very much. Take care, bye, happy gardening.